ಯಾರುಗಳು ಹಾಂಗ ಹೋಗಬಾರದು ಹಾ ಸುರುವಿನ ಸಂದಿನೊಳಗೆ ಒಂದು ಮಾತು ಹೇಳಿದ ಅಣ್ಣ ಏನ್ ಹೇಳಿದ್ರಿ ಸರ ಇವತ್ತಿನ ದಿವಸ ಮಾಳಿಂಗರಾಯನ ಸಂತತಿ ನಾವು ಬಂದೀವಿ ಹೌದ್ ಹೌದ ಮೂಗಶುದ್ಧನ ಸಂತತಿಯ ಕಡೆಯಾದ್ರಿಂದ ನೀವು ಬಂದಿರಿ ಹೌದ್ ಹೌದ ಮಾಳಿಂಗರಾಯ ಯಾರು ಮಾಳಿಂಗರಾಯನ ತಾಯಿ ಯಾರು ತಂದ್ ಯಾರು ಬಂದ್ ಯಾರು ಬೆಳಗ್ ಯಾರು ಮಕ್ಕಳು ಯಾರು ಮೊಮ್ಮಕ್ಕಳು ಯಾರು ಗಿರಿ ಮೊಮ್ಮಕ್ಕಳು ಯಾರು ಮರಿ ಮೊಮ್ಮಕ್ಕಳು ಯಾರು ನಾಗಟಾಣ್ ಹೆಂಗೈತು ಶಿರಾಡೋಣ್ ಹೆಂಗಾಯ್ತು ಹುನ್ನೂರ್ ಹೆಂಗೈತು ಕೊಂಡ್ನೂರ್ ಹೆಂಗೈತೆ ಆಲಕ್ನೂರ್ ಹೆಂಗೈತು ಮುಂಡಗ್ ನೂರ್ ಅನ್ನುವಂತದ ನಾವ್ ಹೇಳ್ತೀವಿ ಹೌದ್ ಹೌದಾ ಅಚ್ಚ ಕಡೆ ಅಮೋಘಸಿದ್ದ ಯಾರು ಅಮೋಘಸಿದ ತಾಯಿ ಯಾರು ತಂದ್ ಯಾರು ಹೌದ ಅಮೋಘಸಿದ್ದ ಕೈಲಾಸವನ್ನ ಬಿಟ್ಟು ಮರ್ತ ಲೋಕಕ್ಕೆ ಬರ್ಲಾಕ ಕಾರಣ ಏನಿತ್ತು ಹೌದ್ ಹೌದಾ ಮುಮ್ಮೆಟ್ಟು ಗುಡ್ಡಕ್ಕೆ ಅಮೋಘಸಿದ ಮುಮ್ಮೆಟ್ಟು ಗುಡ್ಡ ತೋರಿಸ್ತಾವ್ರ ಯಾರು ಹೌದ್ ಹೌದು ಅಮೋಘ ಶುದ್ಧ ಮರ್ತಿ ಲೋಕದೊಳಗೆ ಯಕಾಡಿ ಕಾಲ ಯಕಡಿ ತಲೆ ಮಾಡಿ ಮಕ್ಕೊಂಡ ಹೌದ ಮುಮ್ಮೆಟ್ಟು ಗುಡ್ಡದ ಮೇಲೆ ಅಮೋಘ ಶುದ್ಧನ ಗುಡಿಯನ್ನು ಶಿರತಾನ ಬಂದು ಕಟ್ಟಿಸ್ತೋ ಬರ್ತಾನ ಬಂದು ಕಟ್ಟಿಸ್ತೋ ಹೌದ ಕಟ್ಟಿಸ್ತಂದ ತಾಲೂಕು ಜಿಲ್ಲಾದು ಹಾ ಬಂದ್ರಿ ಹೇಳ ಮಾಸ್ತಾರ ಬರ್ಲಿಕ್ಕಂದ್ರ ಈ ಕಡೆ ಮಗಲಾಗ ಕೇಳತ್ತೆ ಕಾಲ ಹೌದ ಹೌದು ಹೇಳಿರಲ್ರಿ ಸರ ಇಲ್ಲೊಂದು ಮಾತು ಏನು ಕೇಳಾರ ಸರ್ ಕೇಳಿದ್ರ ಏನ್ ಕೇಳಿ ಸರ ಎಲ್ಲಾರು ವಿಚಾರ ಮಾಡುವಂತ ಮಾತಾ ಹೌದು ಏ ನೀ ಹಳೆ ಅಲ್ಲಿ ನಿಮ್ಮ ಅಕ್ಕ ಕೊಟ್ಟಿದೆ ನಿಮ್ ತಂಗಿ ಕೊಟ್ಟಿದೆ ಅಂತ ಅವರು ಮಾತು ಹೇಳ್ತೀನಿ ನಾನು ಯಾಕತ್ತಿ ಕೇಳಿದ್ರ ಹಿಂದಕ್ಕೆ ಪೂರ್ವರ ಹಿರಿಯರು ಹೇಳಿಟ್ಟಾರ ಏಳು ನಮ್ಮ ಅಕ್ಕ ಅದಲ್ಲ ನಮ್ಮ ಮತ್ತೆ ಪದ್ಮಾವಿಗೆ ಎತ್ತಿ ಕೊಟ್ಟಿವ್ ನಿಮ್ಮ ಕಟ್ಟಲು ಗುಂಡಿ ಇಟ್ಟೇ ಬಿಟ್ಟಿಲ್ಲ ಹೌದು ಇವರು ಅಮೋಘ ಸಿದ್ಧನ ಮಗಳ ರೆಬಕ ದೇವಿಗೆ ನಮ್ಮ ಕಾಕ ಹೊನಪ್ಪ ಹೊನ ಚೌಡಪ್ಪ ತಗೊಂಡಿವಿ ಹೌದು ತಗೊಂಡಿವಿ ಚೌಡ ಚೌಡಪ್ಪ ತಗೊಂಡ್ ಮತ್ ನಮ್ಮ ಹೆಣ್ಮಗಳಿಗೆ ಏನಪ್ಪ ಕೇಳಿದ್ರ ಅಪ್ಪ ಕೊಟ್ಟ ಯಾರಿಗೆ ಹನುಮಂತ ಮಾಸ್ತಾರ ಅಪ್ಪ ಹೌದು ಅವ್ರ ಈ ಹನುಮಂತ ಮಾಸ್ತಾರ್ ಅಕ್ಕಗೆ ನಮ್ಮ ಕಾಕ ಯಾರಿಗೆ ಘಂಟರ್ಗೆ ತಗೊಂಡಿವಿ ಹೌದು ಸರ್ ಮಗಳು ನಮ್ಮ ಅಕ್ಕ ಹೌದು ಹನುಮಂತ ಮಾಸ್ತಾರ ಕೊಟ್ಟಿವಿ ಎಟ್ ಬೇಕ್ರಿ ನಿಮ್ಗೆ ಅಕ್ಕ ತಂಗಿಯರ್ ಮತ್ತೀಗ ಹನುಮಂತ ಮಾಸ್ತಾರ್ ಮಗಳಿಗೆ ನಾ ಆ ಬೇಕೇನ ಆಗ್ಬಾರ್ದ್ರಿ ಆಗ್ಬೇಕಲ್ಲ ಹಂಗ ಆ ರೀ ಗುರುಗಳ

ಇನ್ ನೀವು ಪುರಾಣಕಾರರಾಗಿ ಶಿಕ್ಷಣವಂತರಾಗಿ ಶಿಕ್ಷಣ ಮಂತ್ರಿ ನೀವೇ ಭೇದ ಬಾಣಿ ಮಾತಾಡಿದ್ರ ಹೌದು ಬೆಳಿತಕ್ಕಂತ ಹುಡುಗರು ಎಲ್ಲಿಗ ಹಚ್ಬೇಕಿದ ನಾವು ಅವ್ರು ನೋಡಿ ಕಲಿಯೋದು ನಾವು ಅವ್ರು ನೋಡಿ ಕಲಿಯೋದು ಯಾಕಂತ ಕೇಳಿದ್ರ ಹಿಂದಕ್ಕೆ ಹಿರಿಯಾರ್ ಹೋಗ್ಯಾರ ಸಂತು ಅಣ್ಣ ಸರ ಯಾಕಂತ ಕೇಳಿದ್ರ ಅಮೋಘ ಸಿದ್ಧ ಮಾಳಿಂಗರಾಯ ಹಾಲು ಮತ್ತ ಎರಡು ಅಂತ ಹೇಳಿ ಹೌದು ಹೌದು ಹೌದಲ್ಲ ಹೌದು ಅದಕ್ ಯಾಕತ್ ಕೇಳಿದ್ರಹ ಹಿಂದಿದಿಂದ ಹಿಂಗ ಬೆಳತ್ ಕೇಳಿದ್ರ ಬಿಗತಾನೆ ಬೆಳಕೊತ ಬಂದದ ಹೌದ್ ಹೌದು ನಾ ಬರೀ ಹಳೆ ಅಂದಿದ್ ಎತ್ತಿ ಹಿಡ್ಕೊಳದ ಅಲ್ಲಿ ಮಾಸ್ತಾರ ನಿನಗ ಹಾ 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 ಏನ್ ಹಿಂದ್ಕಿಂದಲಾ ತರಕಾರಿ ಬಿಟ್ಟಿ ಹೌದು ಯಾಕಂತ ಕೇಳಿದ್ರೆ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ದು ಶ್ರೇಷ್ಠದು ಹಹಾ ಏನು ಸತ್ಯ ಸಂಘ ಅನ್ನತಕ್ಕಂಥದ್ದು ಶ್ರೇಷ್ಠದು ಹೌದು ಎರಡು ವಿಷಯ ಇಟ್ಟಾರ ಸರ್ ಭಕ್ತಿ ಅನ್ನತಕ್ಕಂಥದ್ದು ನಮ್ಮ ಪಾಲಿಗದ ಹೌದು ಸತ್ಯ ಸಂಘ ಅನ್ನತಕ್ಕಂಥದ್ದು ಅವರು ಪಾಲಿಗದ ಹೌದು ಭಕ್ತಿಯಿಂದಲೇ ಮುಕ್ತಿ ಭಕ್ತಿಯಿಂದಲೇ ಶಕ್ತಿ ಭಕ್ತಿಯಿಂದಲೇ ಮುಕ್ತಿ ಭಕ್ತಿಯಿಂದಲೇ ಶಕ್ತಿ ಶಕ್ತಿ ಭಕ್ತಿ ಭವದೊಳಗೆ ಇಲ್ಲದಿದ್ರೆ ನಿನಗೆ ಎಲ್ಲಿ ದೊರೀತಿದೆ ತಮ್ಮ ಮುಕ್ತಿ ಹೌದು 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 ಯಾಕತ್ತ ಕೇಳಿದ್ರ ಮಹಾರಾಷ್ಟ್ರದೊಳಗ ಭಕ್ತ ಪುಂಡಲಿಕ ಆಗಿ ಹೋದ ಯಾರು ಭಕ್ತ ಪುಂಡಲಿಕ ಭಕ್ತ ಪುಂಡಲಿಕ್ಕೆ ಆಗಿ ಹೋದ ಭಕ್ತ ಪುಂಡಲಿಕ ತಾಯಿ ತಂದಿ ಸೇವಾ ಮಾಡ್ತಿದ್ದ ಸಂತೋಣ ಹೌದು ಹೌದು ತಾಯಿ ತಂದಿ ಇರ್ತಕ್ಕಂಥ ಭಕ್ತಿಯನ್ನ ನೋಡಿ ಹೌದು ಕೈಲಾಸದೊಳಗಿರತಕ್ಕ ವೈಟು ವೈಕುಂಠದೊಳಗಿರ್ತಕ್ಕಂಥ ಹಾ ಸಾಕ್ಷಾತ್ ವಿಷ್ಣು ವಿಷ್ಣು ಏನ್ ಕೇಳಿದ್ರು ಇವನು ಭಕ್ತಿ ಪರೀಕ್ಷಕ ಬಂದ ಹೌದೌದು ಹೌದು ಬಂದು ಮನೆ ಮುಂದೆ ನಿಂತ ಮನ್ ಮುಂದೆ ನಿತ್ತಾಗಿ ಮತ್ ತಾಯಿದ್ ಕಾಲ್ ಒತ್ತಿದ ಹಾ ಯಾರು ಭಕ್ತ ಪುಂಡಲಿ ಭಕ್ತ ಪುಂಡಲಿಕ್ ಹೌದು ತಾಯಿ ತಂದಿ ಕಾಲ್ ಒತ್ತಿದ ಹೊರಗ ಬಾಗಲದಾಗ ನಿತ್ತಿದ ವಿಷ್ಣು ಬಂದು ಹ ವಿಷ್ಣು ಬಂದು ನಿತ್ತಿದ ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಂದಿನ ಹೊರಗ ಬಾ ಅತ್ತಿದ ಹೌದು ಹೌದು ಏ ಇಲ್ಲ ನಾ ತಾಯಿ ತಂದಿ ಸೇವೆ ಮಾಡ್ಲಗತ್ತಿನ ಬರದಾಗಲತ್ತಿದ ಬರೋದಾಗಲ್ಲ ಅಂತ ಭಕ್ತ ಪುಂಡಲಿಕ್ಕೆ ಹೇಳ್ತಿದ ಭಕ್ತ ಪುಂಡಲಿ ಹೇಳದಾಗ ವಿಷ್ಣು ತಿರುಗ ಹೇಳದ ಹಾ ಏನಂತ ಯಾ ನಾ ಗಂಟೆಗಾಲೇ ನಿಂತಿನೋ ನನ್ ಕಾಲ್ ನುಚ್ಲಗತ್ತ ಹೊರಗ ಬಾ ಅಂದ ಹೌದು ಅಲ್ಲೇ ಇರ್ತಕ್ಕಂತ ಒಂದು ಇಟ್ಟಾಗಿ ಹೋಗಾಡ್ದ ನಾ ಬರತ್ತ ಇಟ್ಟಾಂಗಿ ಮೇಲೆ ನಿಂದ್ರು ಅಂದ ಹೌದ್ ಹೌದ ಆ ಪುಂಡಲಿಕ್ಕಿನ ಮೇಲಿನ ಭಕ್ತಿಗಾಗಿ ವಿಷ್ಣು ಅಂತ ಕೇಳಿದ್ರೆ ಇಟ್ಟಾಂಗಿ ಮೇಲೆ ನಿಂತಾನ ಹೌದು ನಿಂತಾನ ಅಲ್ರಿ ಅದೇ ವಿಷ್ಣು ಇಟ್ಟಾಗಿ ಮೇಲೆ ನಿತ್ತದಕ್ಕಾಗಿ ವಿಷ್ಣು ಹೋಗಿ ಹತ್ತಲಗ್ಯಾನ ಹೌದು ಪುಂಡಲಿಕ್ನ ಭಕ್ತಿಯಾಗಿ ಕೆಟ್ಟ ಕಲಿಯುವುದೊಳಗ ಸೂರ್ಯಚಂದ್ರ ಇರುತ್ತನ ನೆಲಗೊಂದ ಗಂಗೆ ಹರಿಯುತ್ತಾನ ಮರ್ತ ಲೋಕದೊಳಗ ಪಾರೊಂದು ಪುರ ಇರುತ್ತನ ಹೌದು ನಿನ್ನ ಹೆಸರಲ್ಲಿಂದ ಈ ಪುಂಡಲಿಕ್ ಹೋಗಿ ಪಂಡರ್ಪುರೇ ತಳ ವಚನ ಕೊಟ್ಟು ಹೌದು ಹೌದ ಈ ಸದ್ಯ ಪುಂಡಲಿಕ್ಕ ನೇತ್ರದಿಂದ ಪಂಡಾರ ವಿಷ್ಣು ಹೋಗಿ ವಿಷ್ಣು ಹೋಗಿಟ್ಟ ಹೌದ್ ಹೌದ ಇದು ಹಿಂಗ ಪವಾಡ ಹಾ ಯಾಕತ್ತಿ ಕೇಳಿದ್ರೆ ನೀವು ಶಿರೀಶ್ವರ್ಗನಾಗ ಹುಟ್ಟ್ಯಾನ್ ಕೇಳಿದ್ರಿ ಹಾ ಹಾ ನಿಮ್ ಕಿತ್ತ ಒಂದ್ ಸ್ಟೆಪ್ ಹಿಂದ್ ಹೋಗಿನ ಅಷ್ಟೇ ಹೌದು ಬಿಟ್ರಿ ಏನಿಲ್ಲ ಯಾಕತ್ತಿ ಕೇಳಿದ್ರ ಈಗ ನಮ್ ಶಿಕ್ಷಕರು ಗಂಟರ್ ನಿರ್ಣಯಕ್ಕಾಗಿ ಬಂದ್ ಬಂದಾರಲ್ರಿ ಸರ್ ಅಲ್ಲಿ ಮೊದಲ ಶಿಕ್ಷಕರಾಗಿ ಸಂಘನಾಗ ಇದ್ರಲ್ಲ ಅವ್ರು ಅಲ್ಲೇ ಇರ್ಬೇಕಾಗಿತ್ತು ಹಾಕಿ ಯಾಕ ಯಾಕೆ ಇಲ್ಲ ಅಪ್ಪನ ಭಕ್ತಿ ಸಲುವಾಗಿ ಬಂದಾರ ಮತ್ ಭಕ್ತಿನೇ ಹೆಚ್ಚಿಗೆ ಹೌದಲ್ಲ ಹೌದು ಯಾಕಂತ ಕೇಳಿದ್ರ ಶಿರಾಡೋಣದೊಳಗ ಸಿದ್ಧ ಬೀರಪ್ಪನ ಪೂಜೆ ಮಾಡ್ತಿದ್ದ ಸಿದ್ಧ ಮಾಳಿಂಗ ರಾಯ ಹೌದು ಪೂಜೆ ಮಾಡಿ ಹೋಮದ ಹೋಗಿ ಕೈಲಾಸಕ್ಕೆ ಬಿಟ್ಟಾಗ ಕೈಲಾಸ ಪೂರ್ತ ಕತ್ತಲು ಬಿದ್ದಿತ್ತು ಹಾ ಕತ್ತಲು ಬಿದ್ದ ಸಮಯದೊಳಗ ಪಾರ್ವತಿ ಕೇಳ್ತಾಳ ಪರಮಾತ್ಮ ಏನಂತ ಕೇಳ್ತಾಳ ಯಪ್ಪಾ ಭಗವಂತ ಪತಿ ದೇವ ಕೈಲಾಸವನ್ನ ಕತ್ತಲ ಬಿದ್ದ ಹೌದು ಅಂತ ಭಕ್ತಿವಾನ ಯಾರದಾರ ಮರ್ತ ಲೋಕದೊಳಗ ನನಗೆ ತೋರ್ಸಂದೊಳಕಿ ಅವಾಗ ಏನ್ ಹೇಳ್ತಾನ ಪರಮಾತ್ಮ ಅವಾಗ ಪರಮಾತ್ಮ ಹೇಳ್ತಾನ ಪಾರ್ವತಿ ದೇವಿಗೆ ಏನಂತ ಸತಿ ಮರ್ತ ಲೋಕದೊಳಗೆ ಸಿದ್ಧ ಬೀರಪ್ಪನ ಭಕ್ತಿ ಮಾಡ್ತಾನ ಮುತ್ಯಾ ಮಾಡಪ್ಪ ಹ ಜಗತ್ತಿನೊಳಗ ಅವನಂತ ಭಕ್ತಿವಾನೆ ಯಾರು ಇಲ್ಲ ಹೌದು ಹೌದ ಅವ ಪೂಜೆ ಮಾಡಿ ಬಿಟ್ಟಿರ್ತಕ್ಕಂತ ಹೋಗಿ ಕೈಲಾಸವನ್ನ ಕತ್ತಲ ಬಿದ್ದದ ಅಂದ ಹೌದು ಅವಾಗ ನೀ ಅವನಿಗೆ ನೋಡಿ ಬರೋಣ ತಿಳಿದುಕೊಂಡು ಹೌದು ಹಠಾತ್ ತೊಟ್ಟು ಸಾಕ್ಷಾತ್ ದೇವ್ರಿಗೆ ಧರಣಿಗಳು ಇಷ್ಟ ಭಕ್ತಿ ಅದ ಜಗತ್ತಿನ ಹೌದು ಹೌದ್ ಹೌದು ನಿಮ್ಮ ಸಂಘ ಮಾಡಿ ಯಾರು ಹಿಸ ದೇವ್ರಿಗೆ ಜಗತ್ತಿನೊಳಗ ಬೇಕಲೇ ಜಗತ್ತಿನೊಳಗ ಭಕ್ತಿ ಚಲೋ ಅದ ಭಕ್ತಿದಿಂದ ಮುಕ್ತಿಗೆ ಹೋಗ್ಯಾರ ಹೊರ್ತ ಸಂಘದಿಂದ ಹಾ ಹೋಗಿಲ್ಲ ಸಂಘ ಸಂತೋಷನ ಹೌದೌದು ಅದಕ್ಕೆ ಹೇಳಿರಿಯಾರ ಏನ್ ಕೇಳಿದ್ರ ಏನ್ ಹೇಳಿ ಸರ ಸಂಘದೊಳಗ ಒಂದು ಬಿಡು ಒಂದು ಹಿಡಿ ಅತ್ ಹೇಳಾರ ಹೌದಲ್ಲ ಹೌದು ಜಗತ್ತಿನೊಳಗ ಭಕ್ತಿ ಹೆಚ್ಚಿಗದ ಹೌದು ಅವ್ರು ಮುಂದೆ ಒಂದು ಮಾತು ಹೇಳಿ ದಿವ್ಸ ಕಾಲರ ಹಾರಿಸಿ ಮಾತಾಡಿ ಅಂದ ಒಂದೇ ನಿಮ್ದು ಏನು ಖುಬಿ ಅದ ಏನು ಕೆಪಾಸಿಟಿ ಅದ ಹೌದು ಏನು ತಿಂಡಿ ಅದ ತುರ್ಕೊಂಡ್ ಬಿಡು ಅಂದ್ರೆ ಇಲ್ಲೇನು ತುರ್ಲಿಕ್ಕೆ ನಿಮ್ದೇನ ಪಂಜಾಬ್ ರಾಶಿ ಏ ಹ್ಯಾಂಗ್ ನನಗೇನು ಗೋಟೆ ಹುಡುಗ ರಾಜನಂದಿನ ರಾಜನಂದಿ ಮಶೀನ ಇಲ್ಲ ನಿಮ್ಗೊಂದು ಮಾತು ಕೇಳ್ತೀನಿ ನಾನು ಇವತ್ತಿನ ದಿವಸ ಮಾಳಿಂಗರಾಯ್ ಮಟ್ ಮನಿಯವರು ಮಾರ್ಗ ಹಾಡ್ತಿವತ್ ತಿಳಿದಕೊಂಡು ಅವರು ಮಾರ್ಗ ಆಡ್ಲಕ್ಕ ಹೌದು ಹಾಡ್ತಾರಲ್ರಿ ಸರ ಅಮ್ಮೋಗ ಸಿದ್ದನ್ ಮಟ್ಟ ಮನಿ ಒಬ್ಬರು ಮಾರ್ಗ ಹಾಡ್ತಾರ ಒಬ್ರು ಹಾಡುದಿಲ್ಲ ಹೌದೌದು ಕೆಲವೊಬ್ರು ಹಾಡ್ತಾರ ಕೆಲವೊಬ್ರು ಹಾಡಂಗಿಲ್ಲ ನೀವು ಯಾಕೆ ಹಾಡ್ತಿರತ್ತೇನು ಕೇಳಿಲ್ಲ ಹಾಡಿಲ್ಲ ಅಂತೇಳಿ ನಿಮಗೆ ಹಣಿನೂ ಇಟ್ಟಿಲ್ಲ ಹೌದ್ ಹೌದು ಯಾಕತ್ತಿ ಕೇಳಿದ್ರೆ ಕಾಪಿ ಮಾಡಿ ಪಾಸ್ ಆಗುವಂತ ಯಾವ ಇಲ್ಲಿ ಹೇಗ್ಬಾರ್ದು ಕಂದಲಗಾವ ಮೇಳಿನ ಸಂಘ ಟಿಟ್ಕೊಳಕ್ ಹೋಗ್ಬಾರೀ ಹೌದು ಅವ್ರ ಏನ್ ಮಾರ್ಕ್ ಹಾಡ್ಯಾರ ಸಂತು ಅಣ್ಣ ಎಲ್ ಹಾಡ್ರಿ ಸರ ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನು ಅಣ್ಣ ಆಗಲಿ ಹೋದಾನು ಅಣ್ಣ ಆಗಲಿ ಹೋದಾರ ಬೆನ್ನ ಹೋದಾವ ಭುಜ ಹೋದಾವ ಹೌದ್ ಹೌದ ಯಾಕತ್ತಿ ಕೇಳಿದ್ರೆ ನಮ್ಮ ಮಟ್ಟ ಮನಿ ಒಳಗೆ ಏನಾಗ್ಯದ ಮಾತಾ ಏನಾಗ್ಯದ್ರಿ ಸರ್ ಸರ ಆಡಿನ ಮಲೇ ಇದ್ದಂಗ ಜೋಡಿಬ್ರು ಅಣ್ಣ ತಮ್ಮ ಇದ್ರು ಹೌದು ಯಾರು ಸೋಮರಾಯ ತುಕ್ಕಪ್ರಾಯ ಹೌದ್ ಹೌದ ಅಣ್ಣ ತುಕ್ಕಪ್ರಾಯ ಅಗಲಿ ಹೋದ ಸಮಯದೊಳಗ ಹುಕ್ಕ ತಾಳಾರದಕ್ಕಾಗಿ ಸೋಮರಾಯ ಅಂದಾನ ಹೌದೌದು ಏನ್ ಕೇಳಿದ್ರ ಏನಂದ್ರಿ ಸರ ಈಗಿನ ಹೇಳದೊಳಗ ಅಣ್ಣ ಅಗಲಿ ಹೋದಾರ ಬೆನ್ನ ಹೋದವು ಭುಜ ಹೋದಾವು ಹೌದು ಜಾತ ಜ್ಯೋತಿ ಚಕ್ಕಪ್ಪ ಮಾಳಪ್ಪ ಹೆಂಗ ಸಲುವು ಹೌದ್ ಹೌದು ದುಃಖ ತಾಳಾರದಕ್ ಸೋಮರಾಯ ಅಂದಾನ ಹೌದ್ ಹೌದ ನೀವು ಹಾಡಿರ ಮೇಲೆ ನಿಮ್ಮ ಮಟ್ಟ ಮನಿ ಒಳಗನು ಹೌದು ಜೋಣಜ್ ಮಾಸಿದಪ್ಪಗೆ ತಂದಿ ಬಂಡಾರ ಕೊಟ್ಟಿದ್ದ ಪ್ರಸಾದ ಗಂಟಿ ಕೊಟ್ಟಿದ್ದ ಹಾಹಾ ತಗೊಂಡು ಹೊಂಟಿದ ಕರೆ ತಂದಿ ಕೊಟ್ಟಿದ್ದೆ ಕರೆ ಇತ್ತು ಹೌದು ಮತ್ತೆ ನೀವು ಭೀಮಾ ನದಿ ತನ ಭೀಮಾ ನದಿ ದಡ್ಡಿ ತನ ಹೋಗಿ ಯಾಕೆ ಜಗಳ ತೆಗೆದ್ರಿ ತಂದಿ ಕೊಟ್ಟಿದ್ರು ಇಲ್ಲ ತಂದಿ ಕೊಟ್ಟನ ಹೋಗಿ ಟೆಕ್ಕಿಗೆ ಬಿದ್ದು ಕಳಿಸಬೇಕಾಗಿತ್ತು ತುಡುಗಿನ ತಂದಿದ ಯಾಕೆ ಜಗಳ ತೆಗೆದ್ರಿ ಮತ್ತೆ ಉತ್ತಾರು ಸಿದ್ದ ದೇವೇಂದ್ರ ಬಿಳಿಯಾಣಿಸಿದ್ದ ಭೀಮಾ ನದಿ ತನ್ನ ಹೋಗಿ ಯಾಕೆ ಜಗಳ ತೆಗದ್ರಿ ಏನು ಹುಡುಗಾಟಿಗೆ ತೆಗ್ದಿರಿ ಅಲ್ಲಿ ಹೋಗಿ ತಿಂದ್ರೆ ಹೊಳೆ ಹಚ್ಚಾಕ್ ಹೋದ್ರೆ ನಿನ್ನ ರೂಪ ಬೇರೂಪ ಆಗಲಿ ಹೌದಾ ಜಗತ್ತಿನೊಳಗ ನಿನಗೆ ಏಳ ಮಠಗಳಕ್ಕಿಂತ ಹೆಚ್ಚಿಗೆ ಮಠಗಳಾಗಬಾರ್ದು ಶಾಪ ಕೊಟ್ಟಿ ಶಾಪ ಕೊಟ್ರಿ ಹೌದು ಶಾಪ ಕೊಟ್ರಿ ಅಂದ ಮೇಲೆ ಇಲ್ಲಿ ಯಾಕಂದ್ರಿ ಬೇಕಲೇ ಹೌದಲ್ಲ ಹೌದ ಇದೊಂದು ಸಂಶಯದ ಹಾ ಹಾ ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರದೆ ಹೌದ್ ಹೌದ ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಿ ಹಾಡಿ ಜಗತ್ತಿನೊಳಗ ಭಕ್ತಿ ಅನ್ನತಕ್ಕಂಥದ್ ಹೆಚ್ಚಿಗದ ಹೌದ ಹೌದಾ ಸಂ ಅನ್ನತಕ್ಕಂಥದ್ದು ಇಲ್ಲ ಅನ್ನುವಂಥದ್ದು ನಾನು ವಾದ ಹಾ ಹಾ ಹೌದಲ್ಲ ಹೌದು ಅದಕ್ಕೆ ತಾ ಪ್ರಕಾರ ಚಾಲು ಹಾಡಿ ಸರಿಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ ಹೌದು ಸಭಾ ಇದೇ ಶಾಂತ ರೀತಿಯಿಂದ ಎದ್ದು ಹೋಗಲಾರದೆ ಹೌದು ಕ್ಯಾದ್ದಲು ಮಾಡಲಾರದೆ ಮಕ್ಕೊಂಡವರು ಎದ್ದು ಎದ್ದು ಕೂತು ಹಾಂ ಹೊತ್ತು ಒಂದು ತನ್ನ ಕೂತು ಕೇಳ್ಬೇಕಂತ ಮತ್ತೊಮ್ಮೆ ನಂತಿರ್ತದ ಹೌದು ಹೌದು ಓ Kazuto <tutly tune noise>